ಶ್ರೀ ಬಸವವಾಹಿನಿ ವೀಕ್ಷಕರಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರೂ ಹೇಳೋದೊಂದೇ, ನನಗೆ ನಮ್ಮಮ್ಮನ ಥರ ಅಡುಗೆ ಮಾಡೋಕೆ ಬರೋದಿಲ್ಲ, ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದೇ ಇಲ್ಲ ಅಂತ. ನಿಜ, ಹಳೇ ಕಾಲದ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ಕಾಲದಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ. ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ವೀಕ್ಷಕರೇ, ಬನ್ನಿ ನಮ್ಮ ಬಸವ ವಾಹಿನಿಯಲ್ಲಿ ನಿಮಗಾಗಿ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ಬನ್ನಿ ವೀಕ್ಷಕರೇ, ಇಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಮಧುರಾರವರು. ಮಧುರಾರವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ನಮಸ್ತೆ.
ಮಧುರಾರವರು ಎಲ್ಲಿಂದ ಬಂದಿರೋದು?
ನಾವು ಬೆಂಗಳೂರು ವಿಲ್ಸನ್ ಗಾರ್ಡನಿಂದ ಬಂದಿರೋದು.
ಪ್ರಾಪರ್ ಬ್ಯಾಂಗ್ಳೂರವರೇನಾ?
ಹೌದು ಹೌದು.
ಹೌದಾ, ಓಕೆ. ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡೋಕ್ಕೆ ಹೊರಟಿದ್ದೀರಾ? ಫಸ್ಟಿಗೆ ಯಾವ್ದು ಮಾಡ್ತಾ ಇದ್ದೀರಾ?
ಪನ್ನೀರ್ ಬ್ಲಾಸ್ಟ್ ಮಾಡೋಣ.
ಓಕೆ, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅದನ್ನ ಈ ಕಡೆ ಸೈಡಲ್ಲಿ ಇಟ್ಕೊಂಡು ಬಿಡ್ತೀನಿ. ಓಕೆ, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್?
ಸೊ ಪನ್ನೀರು, ಒಣಮೆಣ್ಸಿನ್ಕಾಯಿ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿರೋದು, ಬ್ರೆಡ್ ಕ್ರಮ್ಸ್, ಎಳ್ಳು, ಈರುಳ್ಳಿ, ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವು, ಆಮೇಲೆ ಪ್ರೆಸೆಂಟೇಷನ್ಗೋಸ್ಕರ ಸ್ಟೀವ್ ಸ್ಟಿಕ್ಸ್ನ ಇಟ್ಕೊಂಡಿದ್ದೀನಿ.
ಓಕೆ, ಓಕೆ, ಹಾಂ ಹಾಂ, ಓಕೆ,
ಸೊ ಮೊದಲು ನಾವು ಪನ್ನೀರನ್ನ ಏನು ಮಾಡಬೇಕಂದ್ರೆ ಒಂದು ಸ್ವಲ್ಪ ಮೊಸರು, ಉಪ್ಪು, ಖಾರ, ಸ್ವಲ್ಪ ಗರಂ ಮಸಾಲ ಹಾಕಿ ಒಂದು ಸ್ವಲ್ಪ ಒಂದು 15-20 ಮಿನಿಟ್ಸ್ ನೆನೆಸಿಟ್ಕೊಳ್ಳೋಣ.
ಹ್ಞೂ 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 ಹ್ಞೂ
ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಮಿಕ್ಸ್ ಮಾಡೋಣ. ಯಾಕಂದರೆ ಅದು ನಾವೇನು ಬ್ರೆಡ್ ಕ್ರಮ್ಸ್ ಹಾಕ್ತೀವಿ ಅದು ಅಂಟ್ಕೊಳ್ಳೋದಕ್ಕೋಸ್ಕರ ನಾನು ಅದನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಸೊ ಇದು ಒಂದು ಹಾಫ್ ಆನ್ ಅವರ್ ನೆನೆಸ್ಕೊಂಡ್ರೆ ಸಾಕು.
ಓಕೆ, ಹ್ಞೂ
ಇವಾಗ ಶುರು ಮಾಡೋಣ.
ಓಕೆ. ಇವಾಗ ಏನು ಬೇಕು ಮೊದಲನೇದಾಗಿ ನಿಮಗೆ?
ನಂಗೊಂದು ಸಣ್ಣ ಪ್ಲೇಟ್ ಕೊಡಿ.
ಸಣ್ಣ ಪ್ಲೇಟ್ ಬೇಕಾ?
ಹಾಂ,
ಇದು ಸಾಕಾ?
ಸಾಕು.
ಹ್ಞೂ, ಒಂದು ಪ್ಯಾನ್ ಬೇಕಾ?
ಒಂದು ಫ್ರೈಯಿಂಗ್ ಪ್ಯಾನ್ ಕೊಡಿ. ಹಾಂ, ಸಣ್ಣದು.
ಇದು ಸಾಕಾ?
ಹಾಂ, ಸಾಕು. ಒಂದು ಸ್ಮಾಲ್ ಮಿಕ್ಸಿ ಜಾರ್ ಕೊಟ್ಟರೆ ಇದನ್ನು ಗ್ರೈಂಡ್ ಮಾಡ್ಕೊಂಬಿಡೋಣ.
ಹ್ಞೂ,
ಇದು ಒಣಗಿರೋ ಮೆಣಸಿನ್ಕಾಯಿ ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಕೊಂಡಿರೋ ಅಂಥದ್ದು.
ಓಕೆ ಓಕೆ,
ಇದು ಹಾಕೋ ಉದ್ದೇಶ ಏನಂದರೆ ಬರಲಿ ಕಲ್ಲರ್ಗೋಸ್ಕರ ಅಷ್ಟೆ.
ಇದಾ?
ಹೌದು.
ಓಕೆ,
ಸೊ ಇದನ್ನು ನಾವು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಬಿಡೋಣ ಮಿಕ್ಸಿನ.
ಮಾಡ್ಕೊಂಬಿಡ್ಲಾ ನೈಸಿಗ?
ಹಾಂ, ನೈಸ್. ಸೊ ಅಷ್ಟರಲ್ಲಿ ನಾವು ಪ್ಯಾನ್ ಹಚ್ಚಿ
ಹಾಂ, ಆಗಿದೆಯಾ? ಇನ್ನೊಂಚೂರು ಹಾಕ್ಬೇಕಾ?
ಇನ್ನೊಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡು ಹಾಕ್ಕೋಬೋದು.
ಹಾಕೋಬೋದಾ?
ಸ್ವಲ್ಪ ಹಾಕಿ, ಯಾಕಂದರೆ ಅದು ಪೇಸ್ಟ್ ಥರ ಬರಬೇಕಲ್ಲ.
ಈಗ ಅದು ಬಿಸಿ ಆಗಿದೆಯಾ?
ಹಾಂ, ಬಿಸಿಯಾಗಿದೆ.
ಹ್ಞೂ,
ಅದಕ್ಕೆ ಒಂದು 2 ಸ್ಪೂನ್ಸ್ ಎಣ್ಣೆ ಹಾಕ್ಕೊಳ್ಳೋಣ.
ಓಕೆ. ಇದು ಇನ್ನೊಂಚೂರು ಪೇಸ್ಟ್ ಆಗಬೇಕು ಅಂದ್ಕೊಳ್ತೀನಲ್ವಾ?
ಹೌದು, ಇನ್ನೊಂದು ಸ್ವಲ್ಪ ಆಗಿದೆ.
ಸ್ವಲ್ಪ ಹಾಕಬೇಕು ಅಂದ್ಕೊಳ್ತೀನಿ.
ಸೊ ಅಷ್ಟರಲ್ಲಿ ನಾನು ಫ್ರೈ ಮಾಡ್ಕೊಳ್ತಾ ಇರ್ತೀನಿ.
ಹಾಂ, ಅದಕ್ಕೆ ಎಣ್ಣೆ ಹಾಕ್ಕೊಂಡ್ರೆ?
ಆನಿಯನ್ ಹಾಕೋಣ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಆನಿಯನ್ ಹಾಕ್ಕೊಳ್ತೀನಿ.
ಹಾಂ, ಹ್ಞೂ. ಇದು ಇನ್ನೊಂದು ಸಲ ರುಬ್ಬಿಡ್ಲಾ?
ಮಾಡಿಬಿಡಿ, ಅಷ್ಟರಲ್ಲಿ ಇದು ಫ್ರೈ ಆಗಲಿ.
ಓಕೆ. ಆನಿಯನ್ ಎಷ್ಟು ಒಂದು ತೊಗೊಂಡಿದ್ದೀರಾ?
ಹಾಂ, ಒಂದು ಆನಿಯನಲ್ಲಿ ಹಾಫ್ ಅಂದರೆ ಈ ಥರ ಸ್ಕ್ವೇರ್ ಸ್ಕ್ವೇರ್ ಥರ ಕಟ್ ಮಾಡ್ಕೋಬೇಕು.
ಹ್ಞೂ, ಆಯಿತಾ ಅದು?
ಹಾಂ, ಇದು ಸ್ವಲ್ಪ ಫ್ರೈ ಆಗಿದೆ.
ಹ್ಞೂ, ಆನಿಯನ್ ಫ್ರೈ ಮಾಡ್ಕೊಂಡು.
ನಾವು ಆ ಪೇಸ್ಟ್ ಮಾಡ್ಕೊಂಡಿರೋದನ್ನು ಹಾಕೋಣ, ಯಾಕಂದರೆ ಹಸಿ ವಾಸನೆ ಹೋಗಬೇಕಲ್ಲ.
ಓಕೆ. ಹ್ಞೂ, ಓಕೆನಾ? ಇದು
ಓಕೆ, ಸಾಕು ಸಾಕು.
ಮೆಣಸಿನ್ಕಾಯಿನ ನೆನೆಸಿಟ್ಕೊಂಡಿದ್ದೀರಾ ಅಲ್ವಾ?
ಹೌದು, 1 ಅವರ್ ಆ ಥರ ನೆನೆಸಿಟ್ಕೊಂಬಿಟ್ರೆ ಅದರೊಳಗಡೆ ಇರೋ ಬೀಜ ತೆಗೆದು ಬಿಡಬೇಕು.
ಹಾಂ.
ಇಂಪಾರ್ಟೆಂಟ್ ಏನಿದ್ರಲ್ಲಿ ಅಂದರೆ ಮೆಣಸಿನ್ಕಾಯಿ ಒಳಗಡೆ ಇರೋ ಬೀಜ ತೆಗೆದುಬಿಟ್ಟು ಇದನ್ನು ನಾವು ನೆನೆಸಿಟ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು.
ಹ್ಞೂ ಹ್ಞೂ, ಓಕೆ.
ಏನಂದರೆ ಕಲರಿಗೋಸ್ಕರ ನಾವು ಯೂಸ್ ಮಾಡ್ತಾ ಇರೋದ್ರಿಂದ ಜಾಸ್ತಿ ಖಾರ ಆಗಬಾರ್ದಲ್ವ, ಅದಕ್ಕೋಸ್ಕರ.
ಹಾಂ ಹಾಂ ಹಾಂ, ಇದು ಸಾಕಾ ಮಿಕ್ಸಿ?
ಸಾಕು ಸಾಕು. ಇವಾಗ ಇದರಲ್ಲಿ ನಾವು ನೆನೆಸಿಟ್ಕೊಂಡಿರೋಂಥ ಪನ್ನೀರ್ ಹಾಕ್ಕೊಳ್ಳೋಣ.
ಓಕೆ. ನೆನೆಸಿಟ್ಕೊಂಡಿರೋ ಪನ್ನೀರ್ ಹಾಕ್ಕೊಂಬಿಟ್ರಾ?
ಹೌದು
ಎಷ್ಟು ಈಸಿ ಆ್ಯಂಡ್ ಸುಲಭ ಅಲ್ವಾ?
ಹೌದು, ಇದು ಈಸಿ, ಮಳೆಗಾಲಕ್ಕೆ ಕ್ರಂಚಿ ಕ್ರಂಚಿ ಮಕ್ಕಳಿಗೂ ಮತ್ತು ಸಾಯಂಕಾಲ ಟೈಮಲ್ಲಿ ಸ್ನ್ಯಾಕ್ಸ್ ಥರ ನಾವು ಕೊಟ್ಬಿಡ್ಬೋದು ಇದನ್ನು.
ಹ್ಞೂ, ಕೊಡ್ಬೋದಲ್ವಾ? ಹಾಂ
ತಿನ್ನಲ್ಲ ಅಂತಾರಲ್ಲ, ಚೈನೀಸ್ ಬೇಕಮ್ಮ, ನೂಡಲ್ಸ್ ಬೇಕು ಅಂಥವರಿಗೆ ಇದು ಪರ್ಫೆಕ್ಟ್ ಟಚ್ ಅಂತ ಹೇಳ್ಬೋದು.
ಹಾಂ, ಕರೆಕ್ಟ್. ಮಕ್ಕಳ ಮೈಂಡನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಬಿಟ್ಟಿದ್ದೀರಾ ಮಧುರಾರವರೇ.
ಸೊ ಇದು ನಾವು ಏನಂದರೆ ಕಲರ್ಫುಲ್ಲಾಗಿ ಬರಲಿ ಅನ್ನೋ ಕಾರಣಕ್ಕೆ ನಾನು ಇದನ್ನು ಹೀಗೆ ಮಿಕ್ಸ್ ಮಾಡ್ತಾಯಿದ್ದೀನಿ, ಕಲರ್ ಹಾಕಿ.
ಓಕೆ.
ಬಟ್ ಉಪ್ಪು ಖಾರ ಎಲ್ಲ ನಾವು ಫಸ್ಟೇ ಹಾಕಿ ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ಇದು ಜಾಸ್ತಿ ಏನು ಫ್ರೈ ಆಗೋ ಅವಶ್ಯಕತೆ ಇಲ್ಲ.
ಹಾಂ. ಓಕೆ.
ಯಾಕಂದರೆ ನಾವು ಇದನ್ನು ಮತ್ತೆ ಡೀಪ್ ಫ್ರೈ ಮಾಡೋದ್ರಿಂದ ಇದು ಸಾಕು.
ಹಾಂ, ಸಾಕಾ?
ಹಾಂ, ಇವಾಗ ಇದನ್ನು ಒಂದು ಪ್ಲೇಟಿಗೆ ತೊಗೊಂಡ್ಬಿಡ್ತೀನಿ.
ಓಕೆ.
ಇದು ಸ್ವಲ್ಪ ತಣ್ಣಗಾಗಲಿ, ಅಷ್ಟರಲ್ಲಿ ನಾವು ಸ್ವಲ್ಪ ಡೀಪ್ ಫ್ರೈಗೆ ಆಯಿಲ್ ಇಟ್ಕೊಳ್ಳೋಣ.
ಓಕೆ. ಆಯಿಲ್ ಹಾಕ್ಕೊಂಡಿದ್ದೀವಿ ಅಲ್ವಾ?
ಹಾಂ, ಇದೆ,
ಹ್ಞೂ, ಇದು ಸಾಕಲ್ವಾ?
ಸಾಕು. ಸೊ ಇವಾಗ
ಹ್ಞೂ,
ಒಂದು ದೊಡ್ಡ ಅಗಲ ಇರೋ ಪ್ಲೇಟ್ ಒಂದು ಕೊಡಿ.
ಕೊಡ್ತೇನೆ.
ಸೊ ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ತೊಗೊಂಡು ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ.
ಇದಕ್ಕೆ ನೀರು ಸ್ವಲ್ಪ ನೀರು ಕೊಡಿ.
ಓಕೆ, ಸ್ವಲ್ಪ ಸಾಕಾ?
ಹಾಂ, ಸ್ವಲ್ಪ ಸ್ವಲ್ಪ ಇದು ಡೈಲ್ಯೂಟ್ ಆಗೋವರೆಗೂ
ಸಾಕಾ?
ಸಾಕು. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಲಿಕ್ವಿಡ್ ಶೇಪಲ್ಲಿ.
ಓಕೆ. ಹ್ಞೂ
ಇವಾಗ ಏನು ಮಾಡೋಣ ಅಂದರೆ, ಇದೊಂದು ಪನ್ನೀರನ್ನ ತೊಗೊಂಡು
ಹ್ಞೂ.
ಕಾರ್ನ್ಫ್ಲೋರ್ ಇದರಲ್ಲಿ ರೋಲ್ ಮಾಡಿ
ಓಕೆ.
ಬ್ರೆಡ್ ಕ್ರಮ್ಸಲ್ಲಿ ರೋಲ್ ಮಾಡೋಣ.
ಹಾಂ,
ಆಮೇಲೆ ಸ್ವಲ್ಪ ಟಚ್ ಕೊಡಲಿಕ್ಕೆ ಫಿನಿಶಿಂಗ್ ಟಚ್ ಎಳ್ಳಲ್ಲಿ ರೋಲ್ ಮಾಡಿ ಇಟ್ಕೊಳ್ಳೋಣ.
ಎಳ್ಳು ಆರೋಗ್ಯಕ್ಕೂ ಒಳ್ಳೆಯದು, ಕ್ರಿಸ್ಪಿನೂ ಹೌದು, ಹೆಲ್ತಿನೂ ಹೌದು ಅಲ್ವಾ?
ಹೌದು ಹೌದು. ಸೊ ನಾವು ಇದನ್ನು ರೋಲ್ ಮಾಡಿ ಮಾಡಿ ಒಂದು ಸೈಡಲ್ಲಿ ಎತ್ತಿಟ್ಕೊಂಬೋಣ.
ಓಕೆ,
ಸೊ ನಾವು ಇದನ್ನು ಏನು ಮಾಡೋಣ, ಒಂದು 15 ಮಿನಿಟ್ಸ್ ನೀವು ಫ್ರೀಝರ್ನಲ್ಲಿ ಇಟ್ಬಿಟ್ಟು ಡೀಪ್ ಫ್ರೈ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಇನ್ನೂ ಚೆನ್ನಾಗಿ ಓಕೆ.
ಸೊ ಇಮಿಡಿಯೇಟಾಗಿ ಮಾಡ್ಕೋಬೇಕು, ಯಾರೋ ಗೆಸ್ಟ್ ಇದ್ದಾರೆ ಮನೆಯಲ್ಲಿ ಅಂತಂದಾಗ ನೀವು ಜಲ್ದಿ ಜಲ್ದಿ ಇದನ್ನು ಮಾಡ್ಕೋಬೋದು.
ಹಾಂ, ಮಾಡ್ಕೋಬೋದಾ? ಓಕೆ.
ಸೊ ಇವಾಗ ಹೀಗೆ ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಬ್ರೆಡ್ ಕ್ರಮ್ಸಲ್ಲಿ ಎಳ್ಳಲ್ಲಿ ಎಲ್ಲ ರೋಲ್ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ನೀವು ಡೀಪ್ ಫ್ರೀಸ್ ಮಾಡಿ ಒಂದು 15 ಮಿನಿಟ್ಸ್ ಆದಮೇಲೆ ಹಾಕ್ಬೋದು.
ಹ್ಞೂ.
ಬಟ್ ಈಗ ನೀವು ಇಮಿಡಿಯೇಟಾಗಿ ಮಾಡಬೇಕು ಅಂತಂದರೂ ಮಾಡ್ಕೋಬೋದು.
ಓಕೆ. ಎಣ್ಣೆ ಕಾದಿದೆಯಾ?
ಸೊ ಒಂದೊಂದೇ ಹಾಕಿ ಫ್ರೈ ಮಾಡೋಣ. ಒಂದು ಎಣ್ಣೆ ಕಾದಿದೆ.
ಓಕೆ. ಹ್ಞೂ.
ಕಾದಿದೆ ಅಲ್ವಾ?
ಹಾಂ, ಕಾದಿದೆ. ಸೊ ನಾವಿನ್ನು ಅದು ಡೀಪ್ ಫ್ರೈ ಆಗೋಷ್ಟರಲ್ಲಿ ನಾವೇನು ಮಾಡ್ಬೋದು, ನಾವೊಂದು ಈ ಆನಿಯನ್ಸ್ನ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಒಂದೊಂದೇ ಒಂದು ಸ್ವಲ್ಪ ತೆಗೆದಿಟ್ಕೊಳ್ಳೋಣ.
ಹ್ಞೂ
ಏನಕ್ಕೆ ಅಂತಂದರೆ ಸ್ವಲ್ಪ ಕಿಡ್ಸ್ಗೆ ತೋರಿಸ್ಬೇಕಲ್ಲ,
ಹಾಂ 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 ಹಾಂ
ಈರುಳ್ಳಿ ಹೋಗಲ್ವಲ್ಲ ಒಳಗೆ, ಸೊ ನಾವೊಂದು ಚಮಕ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಇದನ್ನು ನಾನು ತೆಗೆದಿಟ್ಕೊಳ್ತಿದ್ದೀನಿ.
ಒಳಗಡೆ ಹೋಗೋದಿಲ್ಲ. ಓಕೆ
ಇದು ತಿರುಗಿಸೋಕ್ಕೆ ಎಣ್ಣೆ.
ಓಕೆ.
ಹಾಂ, ಇದೊಂದು 2 ಮಿನಿಟ್ಸ್ ಫ್ರೈ ಆಗಿದ್ರೆ ನಮಗೆ ಸಾಕಾಗತ್ತೆ.
ಹ್ಞೂ
ಜಸ್ಟ್ ಒಂದು ಕಡೆ ಬ್ರೌನ್ ಆದಮೇಲೆ ಇನ್ನೊಂದು ಕಡೆ ಫ್ಲಿಪ್ ಮಾಡ್ಕೊಳ್ಳಿ.
ಜಸ್ಟ್ ಒಂದು 2 ಮಿನಿಟ್ಸ್.
ಇದಾಗಿದೆ, ತೆಗಿಯೋಣ, ತೊಗೊಂಬಿಡೋಣ.
ಓಕೆ, ಇದನ್ನು ಒಂದು ಬೌಲಲ್ಲಿ ತೊಗೊಂಡ್ಬಿಡೋಣವಾ? ಹ್ಞೂ
ಸ್ಟವ್ ಆಫ್ ಮಾಡ್ಕೊಳ್ಳೋಣ.
ಹ್ಞೂ
ಬೌಲಲ್ಲಿ ತೊಗೊಂಡ್ಬಿಟ್ಟು
ಹ್ಞೂ
ಸೊ ಇವಾಗ ಗಾರ್ನಿಷಿಂಗ್ ಮಾಡ್ಕೊಳ್ಳೋಣ.
ಓಕೆ.
ಸೊ ಏನಿಲ್ಲ, ವೆರಿ ಸಿಂಪಲ್.
ಹ್ಞೂ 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 ಓಕೆ,
ಸ್ಟೀವ್ ಸ್ಟಿಕ್ ಸಿಗತ್ತೆ ಶಾಪಲ್ಲಿ, ತೊಗೊಂಡು ಬನ್ನಿ. ಸೊ ಒಂದೊಂದೇ, ಒಂದು ಪನ್ನೀರ್, ಒಂದು ಆನಿಯನ್, ಒಂದಿಲ್ಲ ಅಂದರೆ ಎರಡು ಹಾಕಿ. ಇವಾಗ ಈಗ ಹೋಗುತ್ತೆ ಒಳಗೆ, ಎಣ್ಣೆಲಿ ಕರ್ದಿದೆಯಲ್ಲ, ಸೊ ಆರಾಮ್ಸೆ ಹೋಗುತ್ತೆ ಒಳಗೆ.
ಹೋಗುತ್ತೆ ಅಲ್ವಾ? ಹಾಂ ಹಾಂ, ಹೋಗತ್ತೆ.
ಸೊ ಇನ್ನೊಂದು ಪನ್ನೀರ್.
ಎಷ್ಟು ಇನೋವೇಟಿವ್ ಆಗಿ ಅಡುಗೆ ಮಾಡ್ತೀರಾ ಅಂದರೆ ಮಧುರ, ಸೀರಿಯಸ್ಲಿ ನಿಮ್ಮ ಅಡುಗೆ ನೋಡ್ತಾ ಇದ್ದರೆ ಮಕ್ಕಳನ್ನು ಎಷ್ಟು ಚೆನ್ನಾಗಿ ಟ್ರೈನು ಮಾಡ್ಬೋದು. ಈ ಥರ ಒಳ್ಳೆ ಒಳ್ಳೆ ಅಡುಗೆಗಳು ಒಳಗಡೆ ಕಳಿಸ್ಬಿಡ್ಬೋದು.
ಹೌದು,
ಹೆಲ್ತಿ, ನಿಜವಾಗ್ಲೂ ಲಕ್ಕಿ ನಿಮ್ಮ ಮನೇಲಿ ಹಸ್ಬೆಂಡ್ ಆಗಲಿ ಮಕ್ಕಳಾಗಲಿ.
thank you so much.
ಹ್ಞೂ
So ಇದನ್ನು ಹೀಗೆ ಹಾಕಿಬಿಟ್ಟು ಸ್ವಲ್ಪ ಕೊತ್ತಂಬರಿನ ಗಾರ್ನಿಷಿಂಗ್ ಮಾಡೋಣ.
ಹ್ಞೂ ಹೇಳಿ ಇದೆ. ಹ್ಞೂ ಮಾಡಲಾ ನಾನು?
ಹಾಂ, ಮಾಡಿ. ಅದು ಸರ್ವಿಂಗ್ ಬೌಲ್ ಇದೆಯಲ್ಲ, ಅದು ಕೊಡಿ.
ಓಕೆ. ಹ್ಞೂ ಓಕೆ, ರೆಡಿ ಇದೆ ಅದು. ಇದು ತೆಕ್ಕೊಂಬಿಡ್ಲಾ?
ಹಾಂ, ರೆಡಿ. ಹಾಂ, ತಗೊಂಡ್ಬಿಡಿ. ಸೊ ಮಧ್ಯ ಮಧ್ಯ ಬೇಕಿದ್ದರೆ ನೀವು ಗಾರ್ನಿಷಿಂಗೋಸ್ಕರ ಒಂದೊಂದು ಕರಿಬೇವೆಲೆ ಇಟ್ಟು ಗಾರ್ನಿಷ್ ಮಾಡ್ಬೋದು.
ರೆಡಿ ಮಾಡ್ಕೋಬೋದು. ಓಕೆ, ಈಗ ಅದು ರೆಡಿ ಇದೆ.
ಸೊ ಇದು ರೆಡಿ. ಸೊ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಓಕೆ ಓಕೆ, ಫಸ್ಟಿಗೆ ಇದು ಪನ್ನೀರ್ ಕ್ರಷ್ ಅಲ್ಲ, ಪನ್ನೀರ್ ಬ್ಲಾಸ್ಟ್ ಟೇಸ್ಟ್ ಮಾಡಿ ಹೇಳ್ತೀನಿ.
ಬ್ಲಾಸ್ಟ್.
ಹೀಗೆ ತೊಗೊಂಡ್ಬಿಡ್ತೀನಿ.
ಸೌಂಡ್ ಕೇಳ್ತಾ ಇದೆಯಾ?
<laughs> ಕರುಮ್ ಕರುಮ್ ಅಂತಿದ್ಯಾ?
ಕರುಮ್ ಕರುಮ್ ಅಂತ ಇದೆ. ಮಕ್ಕಳಿಗಂತೂ ಅದ್ಭುತವಾದ ಹೆಲ್ತಿ ಡಿಶ್ ಇದು, ತುಂಬಾ ಚೆನ್ನಾಗಿದೆ.
ಓಕೆ.
ತಿಂತಾ ಇದ್ದರೆ ಆ ಎಳ್ಳಿದು
ಹಾಂ, ಎಳ್ಳು ಫ್ಲೇವರ್.
ಎಲ್ಲ ತುಂಬಾ ಚೆನ್ನಾಗಿದೆ. ಆಯಿತು, ನಾನಂತೂ ನನ್ನ ಮಗಳಿಗೆ ಮಾಡೇ ಕೊಡ್ತೀನಿ ಇವತ್ತು.
<laughs> Sure, okay, thank you,
ಇಂತಹ ಹೆಲ್ತಿ ಅಡುಗೆ ಅದು ಟಪಾಟಪ್ ಅಂತ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಗೆ ಬಂದು ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
thank you.
ಶರಣು ಶರಣಾರ್ಥಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಪನ್ನೀರ್ ಬ್ಲಾಸ್ಟ್ ಅನ್ನು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಇದನ್ನು ನೀವು ನಿಮ್ಮ ಮಕ್ಕಳಿಗೆ ಮಾಡಿಕೊಡ್ತೀರಾ ಅಂತ ಅಂದ್ಕೊಳ್ತಾ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಪನ್ನೀರ್ ಬ್ಲಾಸ್ಟ್ ಬೇಕಾಗುವ ಸಾಮಗ್ರಿಗಳು: ಪನ್ನೀರ್ ಕ್ಯೂಬ್ಸ್, ಒಣಮೆಣಸಿನಕಾಯಿ, ಎಳ್ಳು, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಬ್ರೆಡ್ ಪೌಡರ್. ಮಾಡುವ ವಿಧಾನ: ಮೊದಲು ಒಣಮೆಣಸಿನಕಾಯಿಯನ್ನು ರುಬ್ಬಬೇಕು. ನಂತರ ಒಂದು ಬೌಲಿಗೆ ಎಣ್ಣೆ ಹಾಕಿ ಈರುಳ್ಳಿ ಫ್ರೈ ಮಾಡಬೇಕು. ರುಬ್ಬಿದ ಹಸಿಮೆಣಸಿನಕಾಯಿ ಪೇಸ್ಟನ್ನು ಹಾಕಿ ನೆನೆಸಿಟ್ಟಿರುವ ಪನ್ನೀರನ್ನು ಫ್ರೈ ಮಾಡಿ ಮಿಕ್ಸ್ ಮಾಡಿ ಅದನ್ನು ಒಂದು ಪ್ಲೇಟಿಗೆ ಹಾಕಿ. ಒಂದು ಬಾಂಡಲಿಗೆ ಆಯಿಲ್ ಹಾಕಬೇಕು. ಆ ಒಂದು ಬೌಲ್ಗೆ ಕಾರ್ನ್ಫ್ಲೋರ್ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ರೆಡಿ ಇರುವ ಪನ್ನೀರನ್ನು ಕಾರ್ನ್ಫ್ಲೋರಿನಲ್ಲಿ ಅದ್ದಿ ಅದನ್ನು ಬ್ರೆಡ್ ಪೌಡರ್ನಲ್ಲಿ ಅದ್ದಿ ಎಳ್ಳನ್ನು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಎಣ್ಣೆ ಕಾದ ನಂತರ ಅದನ್ನು ಕರಿಯಬೇಕು. ಕರೆದರೆ ಬಿಸಿ ಬಿಸಿ ಪನ್ನೀರ್ ಬ್ಲಾಸ್ಟ್ ಸವಿಯಲು ಸಿದ್ಧ.